Hi hello friends, welcome to my channel. ಇವತ್ತು ಚಾನಲಲ್ಲಿ ಈ ಥರ two M M round beads ಮತ್ತು ವೈಟ್ ಪರ್ಲ್ ಬೀಡ್ಸು ಮತ್ತು ಗ್ರೀನ್ ಪರ್ಲ್ ಬೀಡ್ಸು, ಮೂರು ರೀತಿ ಬೀಡ್ಸು ಮತ್ತು ಟ್ಯಾಸಲ್ಸು. ನಾನು ಟೂ ಕಲರ್ ತೊಗೊಂಡಿದ್ದೀನಿ, ನಿಮ್ಗೆ ಯಾವ ಬೇಕಾ ತಗೊಳ್ರಿ ಕಲರ್ಸು. ಮತ್ತು ಕಾಟನ್ ಥ್ರೆಡ್ಡು, ಒಂದು ಸಿಸರ್, ಒಂದು ನೀಡಲ್. ನಾನು ನೀಡಲ್ ದಾರ ದಾರ ಹಾಕ್ಕೊಂಡಿದ್ದೀನಿ ನಿಮಗೆ ನೋಡಿ. ಈ ಥರ ಲಾಸ್ಟ್ ಥ್ರೆಡ್ ಹಾಕ್ಕೋಬೇಕು. ಈ ಥ್ರೆಡ್ಗೆ ನಾಟ್ ಹಾಕ್ಕೋಬೇಕು, ಎರಡು ನಾಟ್ ಹಾಕ್ಕೊಂಡು ಇವಾಗ ಮಾಡೋಣ ಬನ್ನಿ. ಫಸ್ಟು ಥರ ನಾಟ್ ಹಾಕ್ಕೊಂಡು ಲಾಸ್ಟಲ್ಲಿ ಬಟ್ಟೆಗೆ ಈ ಥರ ಕೆಳಗಡೆಯಿಂದ ಮೇಲೆ ಗಿಂಡಲ್ ಹಾಕ್ಬೇಕು. ಈ ಥರ ಈ ಥರ ಹಾಕಿ ಒಂದು ನಾಟ್ ಹಾಕ್ಕೋಬೇಕು. ಮತ್ತೆ ಇಲ್ಲಿ ಹಾಕಿ ಒಂದು ನಾಟ್ ಹಾಕ್ಕೊಂಡು ಟೈಟಾಗಿ ಎಳ್ಕೊಂಡು ಮತ್ತೆ ಒಂದು ಟ್ಯಾಸಲ್ ಹಾಕ್ಬೇಕು. ಇವಾಗ ಈ ಥರ ಹಾಕಿ ಹಾಕೋದಾದ್ಮೇಲೆ ಹಿಂದಕ್ಕೆ ತೆಗೆದು ಇಲ್ಲೊಂದು ನಾಟ್ ಹಾಕ್ಕೋಬೇಕು. ಈ ಥರ ಸೂಜಿನ ಕೆಳಗಡೆಯಿಂದ ಮೇಲೆ ಹಾಕಿ ಈ ಥರ ಥ್ರೆಡ್ಡಿಂದ ಗ್ಯಾಪಲ್ಲಿ ಈ ಥರ ತೆಗಿಬೇಕು. ನಾಟ್ ಹಾಕ್ಕೊಂಡು ಆದಮೇಲೆ ಮತ್ತು ಇವಾಗ ಬೀಡ್ಸ್ ಹಾಕ್ಕೋಬೇಕು. ಇವಾಗ ಒಂದು ಮೂರು ಬೀಡ್ ಹಾಕ್ಕೊಂಡು ಈ ಥರ ಮೂರು ಹಾಕ್ಕೊಂಡು ಹಿಂದಕ್ಕೆ ತೆಗೆದು ತೆಗೆದುಬಿಟ್ಟು ಸ್ವಲ್ಪ ಒಂದು ಬೀಡ್ ಗ್ಯಾಪ್ ಅಷ್ಟಲ್ಲಿ ಈ ಥರ ಒಂದು ಬೀ ಬೀಡ್ ಗ್ಯಾಪ್ ಅಷ್ಟಲ್ಲಿ ಸೂಜಿ ಕೆಳಗಡೆ ಮೇಲೆ ಹಾಕಿ ಥರ ತೆಗೆದು ಮತ್ತು ನೀ ಬೀಡಿಂದ ಬರ್ಬೇಕು ಈ ಥರ ಮೇಲಿಂದ ತೆಗೆದಾದಮೇಲೆ ಎಳ್ಕೊಂಡು ಮತ್ತೆ ಇವಾಗ ಇನ್ನೊಂದು ಟೈಮ್ ಹಾಕಬೇಕು. ಮತ್ತು ಇವಾಗ ಟೂ ಬೀಡ್ಸ್ ಹಾಕಬೇಕು. ಮತ್ತು ಎರಡು ಬೀಡ್ ಹಾಕಿ ಎರಡು ಹಾಕಿ ಮತ್ತೆ ಹಿಂದೆ ತೆಗೆದು ಮತ್ತೆ ಒಂದು ಬೀಡ್ ಗ್ಯಾಪ್ ಅಷ್ಟಲ್ಲಿ ಮತ್ತೆ ಸೂಜಿನ ಕೆಳಗಡೆ ಮೇಲೆ ಹಾಕಿ ಥರ ತೆಗೆದು ಮತ್ತೆ ಬೀಡಿಂದ ಆಚೆ ಬರಬೇಕು ಈ ಥರ ಥ್ರೆಡ್ನ. ಬಂದಾದ ಮತ್ತೆ ಎರಡು ಬೀಡ್ ಹಾಕ್ಬೇಕು ಇವಾಗ. ಮತ್ತೆ ಎರಡು ಬೀಡ್ ಹಾಕಿ ಮತ್ತೆ ಕೆಳಗಡೆ ಮೇಲೆ ಹಾಕಿ ಸೂಜಿನ ಮತ್ತೆ ಬೀಡಿಂದ ಈ ಥರ ಆಚೆ ತೆಗಿಬೇಕು. ಈ ಥರ ಸಿಕ್ಸ್ ಟೈಮ್ ಹಾಕ್ಕೊಂಡು ಮತ್ತೆ ಇವಾಗ ಟ್ಯಾಸಲ್ ಹಾಕ್ಬೇಕು. ಇವಾಗ ಟ್ಯಾಸಲ್ ಹಾಕಿ ಈ ಥರ ಹಿಂದೆ ತೆಗೆದ್ಬಿಟ್ಟು ಮತ್ತು ಒಂದು ಬೀಡ್ ಹಾಕಿ ಥ್ರೆಡ್ನಿಂದ ಕೆಳಗಡೆ ಕೆಳಗಡೆ ಮೇಲೆ ಹಾಕಿ ಮತ್ತು ಬೀಡಿಂದ ಆಚೆ ಬರಬೇಕು. ಹಾಕ್ಕೊಬೇಕು ಬೀಡ್ಸ್ನ. ಇವಾಗ ಟೂ ಎರಡು ಬೀಡ್ ಹಾಕ್ಬೇಕು. ಇವಾಗ ಎರಡು ಬೀಡ್ ಹಾಕಿ ಈ ಥರ ತೆಗೆದು ಹಿಂದೆಗೆ ಇವಾಗ ಒಂದು ಬೀಡ್ ಗ್ಯಾಪ್ ಅಷ್ಟಲ್ಲಿ ಈ ಥರ ಸೂಜಿ ನೀಲಿಂದ ಹಾಕಿ ಬಟ್ಟೆಗೆ ಹಾಕಿ ಕೆಳಗಡೆಯಿಂದ ಮೇಲೆ ಹಾಕಿ ಮತ್ತು ಬೀಡಿಂದ ಆಚೆ ತೆಗಿಬೇಕು. ಈ ಥರ ಈ ಥರ ಸಿಕ್ಸ್ ಟೈಮ್ ಹಾಕ್ಕೊಂಡು ಹೋಗಬೇಕು. ಮತ್ತು ಇವಾಗ ತ್ರೀ ಆಗಿದೆ ಅಲ್ಲ, ಮತ್ತು ಟೂ ಹಾಕ್ಬೇಕು ಇವಾಗ. ಮತ್ತು ಟೂ ಬೀಡ್ ಹಾಕಿ ಮತ್ತು ಸೂಜಿನ ಕೆಳಗಡೆಯಿಂದ ಮೇಲೆ ಬಟ್ಟೆಗೆ ಈ ಥರ ಹಾಕಿ ಮತ್ತು ಬೀಡಿಂದ ಆಚೆ ಬರಬೇಕು. ಈ ಥರ ಬೀಡಿಂದ ಆಚೆ ಬರಬೇಕು. ಈ ಥರ ಇನ್ನು ಫೋರ್ ಟೈಮ್ಸ್ ಹಾಕಬೇಕು. ಲಾಸ್ಟಲ್ಲಿ ಟ್ಯಾಸಲ್ ಹಾಕ್ಕೊಂಡು ಬೀಡನ್ನು ಹಾಕಿಲ್ಲ, ಹಂಗೆ ಹಾಕಿದ್ದೀನಿ. ಹಾಕ್ಕೊಂಡು ಮತ್ತು ಈ ದಾರ ಇದೆಯಲ್ಲ, ದಾರ ಗ್ಯಾಪಲ್ಲಿ ಈ ಥರ ಸೂಜಿನ ಹಾಕಿ ಒಂದು ನಾಟ್ ಹಾಕ್ಕೋಬೇಕು. ನಾಟ್ ಹಾಕಿದ್ಮೇಲೆ ಮತ್ತೆ ಇನ್ನೊಂದು ಸರಿ ತೆಡ್ನೆ ಈ ಥರ ಸೂಜಿನ ಕೆಳಗಡೆಯಿಂದ ಮೇಲೆ ಹಾಕಿ ಈ ದಾರಲ್ಲಿ ಸೂಜಿನ ಈ ಥರ ತೆಗಿಬೇಕು. ಅವಾಗ ನಾಟ್ ಆಗುತ್ತೆ. ಆದಮೇಲೆ ಮತ್ತು ಹಿಂಗೆ ಕಟ್ ಮಾಡ್ದಿರಾ ಮತ್ತೆ ನೀಡಲಿಂದ ಈ ಥರ ಟ್ಯಾಸಲ್ ಗ್ಯಾಪಲ್ಲಿ ಈ ಥರ ಹೋಗಿ ಬೀಡು ಈ ಥರ ಸೂಜಿನ ಹಾಕಿ ಈ ಥರ ಮತ್ತೆ ಬೀಡದ್ರ ಮೇಲೆ ಚುಚ್ಚಿ ಬೀಡಿಂದ ಈ ಥರ ಬಂದು ನೀಡಲ್ಲು ಮತ್ತು ಈ ಥರ ಗ್ಯಾಪಲ್ಲಿ ಈ ಗ್ಯಾಪಲ್ಲಿ ಈ ಬೀಡ್ ಗ್ಯಾಪಲ್ಲಿ ಮತ್ತೆ ಈ ಥರ ಸೂಜಿನ ಹಾಕಿ ಈ ಥರ ಹಾಕಿದ್ಮೇಲೆ ಇವಾಗ ಗ್ರೀನ್ ಕಲರ್ ಪರ್ಲ್ ಬೀಡು ಮತ್ತು ಒಂದು ಸ್ಮಾಲ್ ರೌಂಡ್ ಬೀಡು ಈ ಥರ ಹಾಕಿ ತೆಗೆದು ಹಿಂದೆ ತೆಗೆದ್ಬಿಟ್ಟು ಈ ಸಣ್ಣ ಸಣ್ಣ ಬೀಡಿದೆಯಲ್ಲ ಗ್ಯಾ ಚಿಕ್ಕದು ಬೀಡು ರೌಂಡ್ ಬೀಡ್ ತೆಗೆದಾಕ್ಬಿಟ್ಟು ಈಗ ಪರ್ಲಲ್ಲಿ ಈ ಥರ ಬರಬೇಕು ಆಚೆಗೆ. ಟೈಟಾಗಿ ಎಳ್ಕೊಂಡು ಗ್ಯಾಪ್ ಇಲ್ದಿರ ಮತ್ತು ಈ ಬೀಡಿಗೆ ಬೀಡಿಂದ ಈ ಥರ ಬರ್ ನೀಟಲ್ಲಿ ಹಾಕಬೇಕು.
ಈ ಥರ ಹಾಕಿ ಮತ್ತೆ ಸ್ಮಾಲ್ ಬೀಡಿಂದ ಈ ಥರ ಸೂಜಿನ ಹಾಕಿ ಕೆಳಗಡೆಯಿಂದ ಮೇಲೆ ಈ ಥರ ಹಾಕಿ ಮತ್ತೆ ಬೀಡಿಂದ ಆಚೆ ಬರಬೇಕು. ಈ ಥರ ಆಚೆಗೆ ಬಂದು ಮತ್ತು ಈ ಬೀಡಿದೆಲ್ಲ ಈ ಬೀಡಿಗೆ ಸೂಜಿನ ಈ ಥರ ಹಾಕಿ ಈ ಥರ ತೆಗೆದು ಇವಾಗ ವೈಟ್ ಪರ್ಲ್ ಬೀಡ್ ಹಾಕ್ಬೇಕು. ಇವಾಗ ವೈಟ್ ಪರ್ಲ್ ಬೀಡ್ ಹಾಕಿ ಮತ್ತು ಒಂದು ಬೀಡ್ ಹಾಕಿ ಈ ಥರ ಹಿಂದಕ್ಕೆ ತೆಗೆದು ಈ ಈ ಪರ್ಲ್ ಬೀಡ್ ಇದಿದೆ ಇದಿದೆ ಪರ್ಲು ಇದರಿಂದ ತೆಗೆದ್ಬಿಟ್ಟು ಈ ಬೀಡಿಂದ ತೆಗೆದ್ಬಿಟ್ಟು ಈ ಪರ್ಲಿಂದ ಸು ನೀಡಲ್ ಈ ಥರ ತೆಗಿಬೇಕು. ನೀಡನ್ನು ತೆಗೆದು ಮತ್ತು ಈ ಬೀಡಿದೆಯಲ್ಲ ಈ ಬೀಡಲ್ಲಿ ಈ ಥರ ಬರಬೇಕು ನೀಡಲ್ ಈ ಥರ ಹಾಕಿ ತೆಗೆದು ಮತ್ತು ಈ ಬೀಡಿಂದ ತೆಗಿಬೇಕು ನೀಡಲ್ ಕೆಳಗಡೆಯಿಂದ ಮೇಲೆ ಈ ಥರ. ಮತ್ತು ಬೀಡಿಂದ ಮತ್ತು ಬೀಡಿಂದ ಆಚೆ ತೆಗೆದು ಈ ಥರ ತೆಗೆದಾದಮೇಲೆ ಮತ್ತೆ ಈ ಬೀಡಿ ಗ್ಯಾಪ್ ಇದೆಯಲ್ಲ ಈ ಬೀಡಿ ಗ್ಯಾಪಲ್ಲಿ ಈ ಥರ ನೀಡಲ್ನ ಹಾಕಿ ಇವಾಗ ಗ್ರೀನ್ ಕಲರ್ ಪರ್ಲ್ ಹಾಕಬೇಕು. ಇವಾಗ ಗ್ರೀನ್ ಕಲರ್ ಪರ್ಲ್ ಹಾಕಿ ಒಂದು ರೌಂಡ್ ಬೀಡ್ ಹಾಕಬೇಕು, ಗೋಲ್ಡ್ ಬೀಡ್ ಈ ಥರ ಹಾಕಿ ಹಿಂದಕ್ಕೆ ತೆಗೆದು ಮತ್ತು ಈ ಗೋಲ್ಡ್ ಬೀಡಿಂದ ತೆಗೆದ್ಬಿಟ್ಟು ಈ ಪರ್ಲ್ ಬೀಡಿಂದ ನೀಡಲ್ಲಿ ಈ ಥರ ಹಾಕಬೇಕು. ಟೈಟಾಗಿ ಎಳ್ಕೊಂಡು ಹಾಕಿ ಮತ್ತು ಈ ಬೀಡಿಂದ ಆಚೆ ಬರಬೇಕು ಈ ಥರ. ಈ ಥರ ಬಂದು ಮತ್ತು ಈ ಬೀಡಿದೆಯಲ್ಲ ಈ ಬೀಡಿಂದ ಮೇಲೆ ಈ ಥರ ನೀಡನ್ನು ತೆಗೆದ್ಬಿಟ್ಟು ಎಳ್ಕೊಬೇಕು ಈ ಥರ. ಈ ಥರ ಬರುತ್ತೆ ಡಿಸೈನ್ ಬಂದು. ಮತ್ತು ಬೀಡಿಂದ ಈ ಥರ ಆಚೆ ತೆಗೆದು ನೀಡಲ್ನ ತೆಗೆದಾದ್ಮೇಲೆ ಮತ್ತೆ ಟ್ಯಾಸಲ್ದಲ್ಲಿ ಈ ಥರ ಬರಬೇಕು. ಸೆಂಟ್ರಲ್ ಬಂದು ಮತ್ತೆ ಬೀಡಿಂದ ಈ ಥರ ಮೇಲೆ ಹಾಕ್ಕೊಂಡು ಮತ್ತೆ ಬೀಡಿಂದ ಈ ಥರ ತೆಗೆದು ಈ ಥರ ಬರುತ್ತೆ ಡಿಸೈನ್. ಹಾಕಿ ತೋರಿಸ್ತೀನಿ ನಿಂಗೆ ಅವು ಬೀಡ್ಸು ಹೆಂಗೆ ಪರ್ಲ್ಸು. ಮತ್ತು ಲಾಸ್ಟಲ್ಲಿ ಇಲ್ಲಿ ಹಾಕಿದ್ದೀನಿ ನೋಡಿ ಈ ಥರ ಹಾಕ್ಬಿಟ್ಟು ಲಾಸ್ಟಲ್ಲಿ ಟ್ಯಾಸಲಲ್ಲಿ ಈ ಥರ ಸೆಂಟ್ರಲ್ಲಿ ಬಂದು ದಾರ ಬಂದು ಮತ್ತು ನೀಡಲ್ಲಿ ಈ ಥರ ಕೆಳಗಡೆ ಬಟ್ಟೆಗೆ ಹಾಕಿ ಈ ಥರ ಹಾಕಿ ಇಲ್ಲಿ ಎರಡು ನಾಟ್ ಹಾಕ್ಕೋಬೇಕು.
ಎರಡು ನಾಟ್ ಹಾಕ್ಕೊಂಡು ದಾರನ ಕಟ್ ಮಾಡಬೇಕು. ಈ ಥರ ಬರುತ್ತೆ ಡಿಸೈನು. ಡಿಸೈನ್ ನಿಮ್ಗೆ ಇಷ್ಟ ಆದರೆ ಡಿಸೈನ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ. Thank you for watching my video.